ಹರಿ ಓಂ, ನಮಸ್ತೆ. Healthy Little Champs ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ನಾವು hip balance and hand balance, ಕೂತು ಮಾಡುವಂತಹ Hip Balance ಮತ್ತು Hand Balance ಅಭ್ಯಾಸಗಳನ್ನು ಹೇಗೆ ಮಾಡೋದು ಸುಲಭವಾಗಿ ಅನ್ನೋದನ್ನು ನೋಡ್ತಾ ಬರೋಣ. ಅದರ ಲಾಭಗಳೇನು ಅನ್ನುವಂಥದ್ದು. ಈ ಮುಂಚಿನ ಸಂಚಿಕೆಗಳಲ್ಲಿ ನಾನು ತಿಳಿಸಿದಾಗೆ ಬ್ಯಾಲೆನ್ಸಿಂಗ್ ಮಾಡುವ ಎಲ್ಲ ಅಭ್ಯಾಸಗಳು ಕೂಡ ಏಕಾಗ್ರತೆಯನ್ನು ಹೆಚ್ಚಿಸೋದಕ್ಕೆ ಸಹಕಾರಿ. ಮಕ್ಕಳಿಗೆ ಹಾಗಾಗಿ ಹೆಚ್ಚು ಬ್ಯಾಲೆನ್ಸಿಂಗ್ ಆಸನಗಳನ್ನು ಹೆಚ್ಚು ಕೊಡಬೇಕು ನಾವು, ಯಾಕಂದ್ರೆ ಏಕಾಗ್ರತೆ ಕೊರತೆ ಮಕ್ಕಳಲ್ಲಿ ಸರ್ವೇ ಸಾಮಾನ್ಯವಾಗಿರುವಂತಹ ಸಮಸ್ಯೆ. ಸೊ ಇವತ್ತು ನಾವು ಕೂತು ಮಾಡೋದ್ರಲ್ಲಿ Hip Balance ಅಭ್ಯಾಸದಲ್ಲಿ ಗರ್ಭಪಿಂಡಾಸನವನ್ನ ಮಾಡ್ತೀವಿ. ಗರ್ಭಪಿಂಡಾಸನ ಆಕ್ಚುಲಿ ಪದ್ಮಾಸನ ಹಾಕೊಂಡು ಮಾಡುವಂಥದ್ದಾಗಿರುತ್ತೆ. ಪದ್ಮಾಸನ ಹಾಕೊಂಡು ಮಾಡೋಕ್ಕೆ ಹೊಸಬ್ರಿಗೆ ಕಷ್ಟ ಆಗುತ್ತೆ. ಹಾಗಾಗಿ ಅವರಿಗೆ ಸುಖಾಸನದಲ್ಲಿ Hip Balance ಮಾಡೋಕ್ಕೆ ಮೊದಲಿಗೆ ಹೇಳ್ಕೊಡ್ತಾ ಬರೋಣ. ಸುಖಾಸನ ಸ್ಥಿತಿಯಲ್ಲಿ ಅಂದ್ರೆ ಕಾಲು ಹೀಗೆ ಕ್ರಾಸ್ ಲೆಗ್ ಅಲ್ಲಿ ಇಟ್ಕೊಂಡು ಮೇಲಕ್ಕೆ ಕೆಳಕ್ಕೆ ಮೇಲಕ್ಕೆ ಕೆಳಕ್ಕೆ ಇಳಿಸಿ ಒಂದಷ್ಟು ರೂಢಿಯನ್ನ ಫಸ್ಟ್ ಮಾಡ್ತಾ ಬರೋಣ Hip Balance. ಸೊ ಕೈಯನ್ನು ಈ ರೀತಿ ಸೈಡಲ್ಲಿ ಪಾದದ ಭಾಗಕ್ಕೆ ಹಿಡ್ಕೋಬೇಕು. ನಿಧಾನಕ್ಕೆ ಹಿಪ್ಪಲ್ಲಿ ಬ್ಯಾಲೆನ್ಸ್ ಮಾಡಿಕೊಂಡು ಕಾಲನ್ನ ಮೇಲಕ್ಕೆ ಎತ್ತಬೇಕು, ಇಳಿಸ್ಬೇಕು. ವ್ಯಾಯಾಮವಾಗಿ ತಗೋಬೇಕು. ಎತ್ತಬೇಕು, ಇಳಿಸ್ಬೇಕು, ಎತ್ತಬೇಕು, ಇಳಿಸ್ಬೇಕು. ಈ ರೀತಿಯಲ್ಲಿ ಮಾಡ್ತೀವಿ. ಎತ್ತುವಾಗ ಎಕ್ಸೇಲ್ ಆಗ್ಬೇಕು, ಹೊಟ್ಟೆ ಅಮುಕತ್ತೆ, ಒಳಕ್ಕೆ ಹೋಗುತ್ತೆ, ಹಿಂಡುತ್ತೆ ಅನ್ನುವ ಕಾರಣಕ್ಕೆ. ಈ ರೀತಿಯಲ್ಲಿ ತಯಾರು ಮಾಡಿದ ನಂತರ ನೆಕ್ಸ್ಟ್ ಇದೇ ಅಭ್ಯಾಸದಲ್ಲಿ ಕೈಯನ್ನು ಒಳಗೆ ನುಗ್ಗಿಸ್ಕೊಂಡು, ತೊಡೆಯ ಸಂಧಿಯಲ್ಲಿ ಒಳಗೆ ನುಗ್ಗಿಸ್ಕೊಂಡು ಮುಂದಕ್ಕೆ ಕೈಯನ್ನು ಚಾಚಿ ತಂದು ಎತ್ತಬೇಕು. ಈ ರೀತಿಯಲ್ಲಿ ವಾಪಸ್ ಇಳಿಸ್ಬೇಕು. ಈ ರೀತಿಯಲ್ಲೂ ಒಂದಷ್ಟು ಅಭ್ಯಾಸ ರೂಢಿಸ್ಕೊಳ್ತಾ ಬರ್ಬೇಕು. ಬ್ಯಾಲೆನ್ಸ್ ಆಗ್ತಾ ಹೋಗುತ್ತೆ, ವಾಪಸ್ ಡೌನ್. ಈಗ ಹಾಗೆ ಎಷ್ಟಾಗುತ್ತಷ್ಟು ಆಮಕ್ಕೆ ನಿಲ್ಲಿಸ್ಕೊಳ್ಳೋಕೆ ಕೈಯನ್ನ ಮುಂದಕ್ಕೆ ತಗೊಂಡು ಎಷ್ಟಾಗುತ್ತಷ್ಟು ಇಲ್ಲಿ ಪಾದಗಳು ಬಿಟ್ಕೋಬಾರ್ದು, ಆದಷ್ಟು ಒಳಕ್ಕೆ ತಗೊಂಡು ನಿಲ್ಲಿಸಿ ಕಿವಿಯ ಭಾಗವನ್ನ ಹಿಡಿಯೋದಕ್ಕೆ ಪ್ರಯತ್ನಿಸ್ಬೇಕು. ಈ ರೀತಿಯಲ್ಲಿ ಕಿವಿಯನ್ನ ಹಿಡಿದು ನಿಲ್ಲಿಸ್ಕೋಬೇಕು. ನಮ್ಮ ಮೊಣಕಾಲಿನ ಮೇಲೆ ಗಲ್ಲ ಬಂದು ಕೂರ್ಬೇಕು. ಗರ್ಭ ಪಿಂಡಾಸನದ ಅಭ್ಯಾಸದ ವಿಧ. ಸೊ ಇಲ್ಲಿ ಹೊಟ್ಟೆ ಹಿಂಡಿರುತ್ತೆ, ಹೊಟ್ಟೆಯ ಅವಯವಗಳು, ಡೈಜೆಸ್ಟಿವ್ ಆರ್ಗ್ಯಾನ್ಗಳು ಚುರುಕಾಗುತ್ತೆ. ಇದು ಗರ್ಭಪಿಂಡಾಸನ. ಶರೀರ ಮುದುಡು ನಿಲ್ಲುತ್ತೆ, ಗರ್ಭದ ಭಾಗ ಹೊಟ್ಟೆಯ ಭಾಗ ಮುದುಡುತ್ತೆ. ಸೊ ಎಷ್ಟೊತ್ತಾಗುತ್ತೋ ಒಂದು 5-10 ಕೌಂಟ್ ಉಸಿರಾಟ ತಗೊಳ್ಳೋವರೆಗೂ ನಿಂತು ನಿಧಾನಕ್ಕೆ ಕಾಲನ್ನ ಕೆಳಕ್ಕೆ ರಿಲ್ಯಾಕ್ಸ್. ಇದು ಒಂದು ಹಿಪ್ ಬ್ಯಾಲೆನ್ಸಿಂಗ್ ಅಭ್ಯಾಸ. ಆ ರೀತಿಯಲ್ಲಿ ಇನ್ನು ಮುಂದುವರೆದ ಅಭ್ಯಾಸಗಳನ್ನ ಮಾಡ್ತಾ ಹೋಗ್ಬೋದು. ದದೀಚಾಸನ ಅಭ್ಯಾಸವನ್ನ ಮುಂದುವರೆದಾಗಿ ತಗೊಳ್ತೀವಿ ನಾವು. ದದೀಚಾಸನ ಮಾಡೋದಿಕ್ಕೆ ಇದು ಬೆನ್ನೆಲುಬನ್ನ ಸ್ಟ್ರಾಂಗ್ ಆಗಿಸುವಂತ ಆಸನ. ಸೊ ಕಾಲನ್ನ ನೀಳವಾಗಿ ಚಾಚ್ಕೋಬೇಕು. ಇಲ್ಲೂ ಕೂಡ ಹಿಪ್ ಒಂದು ಸೈಡಲ್ಲಿ ನಾವು ಬ್ಯಾಲೆನ್ಸ್, ಇದು ಪೂರ್ಣ ಹಿಪ್ಪಲ್ಲಿ ಬ್ಯಾಲೆನ್ಸ್ ಇಲ್ಲ, ಸೈಡ್ ಹಿಪ್ಪಲ್ಲಿ ಬ್ಯಾಲೆನ್ಸ್ ಮಾಡುವಂತ ಅಭ್ಯಾಸ. ದಧೀಚಿ ಮಹರ್ಷಿಗಳದ್ದು ಒಂದು ವಿಶೇಷವಾದ ಕಥೆ ಇದೆ. ಅವರ ಬೆನ್ನೆಲುಬು ಸ್ಟ್ರಾಂಗ್, ಅವರೆಲ್ಲ ತಪಸ್ಸಿನ ಫಲ ಬೆನ್ನೆಲುಬಲ್ಲಿ ಸಂಗ್ರಹ ಮಾಡಿರ್ತಾರೆ. ಆ ಬೆನ್ನೆಲುಬಿನ ಶಕ್ತಿಯನ್ನ ಅವರು ಆಯುಧ ತಯಾರು ಮಾಡೋದಕ್ಕೆ ಬೆನ್ನೆಲುಬನ್ನ ಮುರಿದು ಆಯುಧ ತಯಾರು ಮಾಡೋಕ್ಕೆ ಕೊಡ್ತಾರೆ ರಾಕ್ಷಸರ ಸಂಹಾರಕ್ಕಾಗಿ. ಸೊ ಅಷ್ಟು ಸ್ಟ್ರಾಂಗ್ ಇರುವ ಬೆನ್ನೆಲುಬು ಅಂತ ಲೆಕ್ಕ. ಸೊ ನಮ್ಮ ಬೆನ್ನೆಲುಬು ಕೂಡ, ಸ್ಪೈನಲ್ ಕಾರ್ಡ್ ಕೂಡ ಸ್ಟ್ರಾಂಗ್ ಆಗಕ್ಕೆ ದದೀಚಾಸನವನ್ನ ಮಾಡಬೇಕು ಅಂತ ಲೆಕ್ಕ. ಸೊ ಹಾಗಾಗಿ ಇದು ಸ್ಪೈನಲ್ ಕಾರ್ಡ್ನ ಸಮಸ್ಯೆಗಳು ಅಂದ್ರೆ ಸರ್ವಿಕಲ್ ಸ್ಪಾಂಡಿಲೈಟಿಸ್ ಇರ್ಬೋದು, ಶೋಲ್ಡರ್ ಪೇನ್ ಬರೋದಿರ್ಬೋದು, ಅಥವಾ ಬ್ಯಾಕ್ ಪೇನು, ಲೂಂಬಾರ್ ವರ್ಟಿಬ್ರಾದಲ್ಲಿ ನೋವು ಬರೋದು, ಇಂಥವಕ್ಕೆಲ್ಲ ಈ ಅಭ್ಯಾಸ ಬಹಳ ಚೆನ್ನಾಗಿರುತ್ತೆ ನೋಡಿ.
ಸೊ ಇದು ಹಿಪ್ ಮಸಲ್ಗೆ ಕೂಡ ಬಹಳ ಒಳ್ಳೇದು, ಅಂದ್ರೆ ಸಿಯಾಟಿಕಾ ಬ್ಯಾಕ್ ಪೇನಿಗೆ ಕೂಡ ಚೆನ್ನಾಗಿರುತ್ತೆ. ಸೊ ಕಾಲನ್ನ ಮಡಚ್ಕೊಂಡಿದ್ದೀನಿ, ನಾವು ಪಿಜಿನ್ ಫೋಸ್ ಮಾಡೋ ಹಾಗೆ. ಸೊ ಒಳಕ್ಕೆ ಎಳ್ಕೊಂಡಿದ್ದೀನಿ ನಾನು. ಇಲ್ಲಿ ಒಂದು ಹಿಪ್ಪನ್ನ ಒಂದು ಸೈಡಿಗೆ ಬ್ಯಾಲೆನ್ಸ್ ಮಾಡಿ ಕೂತ್ಕೊಂಡು ಶರೀರವನ್ನ ಲೈಟಾಗಿ ತಿರುಚ್ಕೋಬೇಕು, ಅಂದ್ರೆ ಟರ್ನ್ ಆಗ್ಬೇಕು. ಸೈಡ್ ಹಿಪ್ ಮಾತ್ರ ಬ್ಯಾಲೆನ್ಸ್ ಮಾಡಿ ನಿಂತ್ಕೋಬೇಕು. ಹಿಂದೆ ಕಾಲನ್ನ ಚಾಚಿ ನೇರ ಇಟ್ಕೊಂಡಿದ್ದೀನಿ, ಮಂಡಿ ಕೆಳಕ್ಕೆ ಬಂದಿದೆ. ಈಗ ಆ ಕಾಲನ್ನ ಮಂಡಿಯಿಂದ ಮಡಚಿ ಕೈಯಿಂದ ಕಾಲಿನ ಆಂಕಲ್ ಪೋರ್ಷನ್ ಅನ್ನ ಹಿಡ್ಕೊಂಡಿದ್ದೀನಿ, ಅದೇ ಬದಿಯಿಂದ ಸೇಮ್ ಕೈಯಿಂದ ಬಲಗೈಯಿಂದ ಬಲಭಾಗಕ್ಕೆ ಹಿಡ್ಕೊಂಡಿದ್ದೀನಿ. ಈಗ ಶರೀರವನ್ನ ಪೂರ್ತಿ ತಿರುಗಿಸ್ಕೊಂಡು ಎಡಗೈಯನ್ನು ಹಿಂದಕ್ಕೆ ತಗೊಂಡೋಗಿ ಕಾಲನ್ನ ಒಳಕ್ಕೆ ಬಾಗಿಸಿ ಆಂಕಲ್ ಅನ್ನ ಹಿಡ್ಕೋಬೇಕು. ಸೊ ಎರಡೂ ಕಡೆಯಿಂದ ಆಂಕಲ್ ಕೈಯಿಂದ ಹಿಡ್ಕೊಂಡಿದೀವಿ. ಈಗ ಕಾಲನ್ನ ಮುಂದಕ್ಕೆ ತಳ್ಳಬೇಕು. ಬೆನ್ನು ಹಳ್ಳಾಗಿ ಎಳೆತ ಕೊಳಪಡ್ತಾ ಇರುತ್ತೆ. ಕತ್ತು ಮೇಲಕ್ಕೆ, ದೃಷ್ಟಿ ಮೇಲಕ್ಕೆ. ಇಲ್ಲಿ ಕಾಲು ಹೀಗೆ ಬಿದ್ದೋದಂಗ ಆಗ್ಬಾರ್ದು, ಬಲ ಕೊಟ್ಟು ನಿಲ್ಲಿಸ್ಬೇಕು. ಮಂಡಿಯಲ್ಲಿ ಎಲ್ ಶೇಪ್ ಬರ್ಬೇಕು. ಎಷ್ಟಾಗುತ್ತೋ ಅಷ್ಟು ಹಿಂದಕ್ಕೆ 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 ಶರೀರ ಸಮೇತ ಎಳಿಬೇಕು. ಸ್ಥಿತಿಯಲ್ಲಿ ಉಸಿರಾಟ, ಕಣ್ಣು ಮುಚ್ಚಿ ಕೂತ್ಕೊಳ್ಳೋಕಾದ್ರೆ ಕೂತ್ಕೊಳ್ಳಿ, ಆದ್ರೆ ಬ್ಯಾಲೆನ್ಸಿಗೆ ಕಷ್ಟ ಆಗುತ್ತೆ ಅಂದ್ರೆ ಕಣ್ಣು ಬಿಟ್ಟು ಮಾಡಿದ್ರೆ ಉತ್ತಮ. 1 2 3 4 5. ರಿಲ್ಯಾಕ್ಸ್. ಇದು ನಾವು ಒಂದು ಕಡೆಗೆ ಮಾಡಿದ್ವಿ ಅಭ್ಯಾಸ. ಇದೇ ತರ ಇನ್ನೊಂದು ಕಡೆಗೆ ಕೂಡ ಅಭ್ಯಾಸವನ್ನ ಯಾವಾಗ್ಲೂ ತಗೋಬೇಕು. ಸೊ ಇದೇ ರೀತಿ ಇನ್ನೊಂದು ಕಡೆಗೆ ಅಭ್ಯಾಸವನ್ನ ಕೂಡ ನೀವೇ ಮಾಡ್ಕೊಳ್ಳಿ. ಈಗ ಹಾಗೆ ನಾವು ಮುಂದುವರೆದ ಅಭ್ಯಾಸಕ್ಕೆ ಹೋಗ್ತೀವಿ, ಹ್ಯಾಂಡ್ ಬ್ಯಾಲೆನ್ಸ್ಗೆ ಬರ್ತೀವಿ. ಪದ್ಮಾಸನ ಹಾಕೊಂಡು ಅಭ್ಯಾಸವನ್ನ ತಗೊಳ್ತೀವಿ. ಉತ್ತಿತ ಪದ್ಮಾಸನ ಅಂತ, ಉತ್ತಿತ ಅಂದ್ರೆ ಎತ್ತಿದ ಅಂತ ಅರ್ಥ. ಎತ್ತಿದ ಪದ್ಮಾಸನ ಸ್ಥಿತಿಯನ್ನ ನಿಲ್ಲಿಸ್ಕೊಳ್ತೀವಿ ಆಡ್ಸದೆ. ಸೊ ಉತ್ತಿತ ಪದ್ಮಾಸನಕ್ಕೆ ಮೊದಲಿಗೆ ಕಾಲುಗಳಲ್ಲಿ ಪದ್ಮಾಸನವನ್ನ ಹಾಕೊಳ್ಳೋಣ. ಒಂದೊಂದೇ ಪಾದವನ್ನು ಎತ್ತಿ ವಿರುದ್ಧ ತೊಡೆಯ ಮೇಲೆ ಪದ್ಮಾಸನ ಹೇಗೆ ಹಾಕೋದಂತ ಈ ಮುಂಚಿನ ಸಂಚಿಕೆಯಲ್ಲಿ ಕಲ್ತ್ಕೊಂಡಿದೀವಿ ನಾವು. ಪದ್ಮಾಸನ ಸ್ಥಿತಿಯಲ್ಲಿ ಎರಡೂ ಕೈಯನ್ನ ತೊಡೆ ಅಕ್ಕಪಕ್ಕ ನೆಲಕ್ಕೆ ಊರಿ ಶರೀರವನ್ನ ಲಿಫ್ಟ್ ಮಾಡೋದು, ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಇರಿಸ್ಕೊಳ್ಳೋದು, ಮತ್ತೆ ಡ್ರಾಪ್ ಮಾಡೋದು, ಈಗ ಎತ್ತೋದು ಇಳಿಸೋದು, ಎತ್ತುತ್ತಾ ಹೋಗೋದು ಇಳಿಸ್ತಾ ಹೋಗೋದು, ಇಷ್ಟೇ ಮಾಡೋದಾಗಿರುತ್ತೆ. ನಿಲ್ಲಿಸ್ಕೊಳ್ಳೋಕೆ ಪ್ರಯತ್ನ ಮಾಡಬೇಕು. ಹ್ಯಾಂಡ್ ಬ್ಯಾಲೆನ್ಸ್, ಸೊ ಕೈ ಸ್ಟ್ರೆಂಥನಿಂಗ್ ಆಗ್ತಾ ಹೋಗುತ್ತೆ, ಆರ್ಮ್ಸ್ ಗಟ್ಟಿ ಆಗ್ತಾ ಹೋಗುತ್ತೆ ನಮ್ಗೆ ಈ ಅಭ್ಯಾಸದಿಂದ. ಜೊತೆಗೆ ಹೊಟ್ಟೆಯ ಮಸಲನ್ನು ನಾವು ಟೈಟ್ ಮಾಡ್ತೀವಿ. ಎತ್ತಿ ನಿಲ್ಲಿಸ್ಬೇಕು ಅಂದಾಗ ಹೊಟ್ಟೆಯನ್ನ ಹಿಂಡುತ್ತೀವಿ. ಡೈಜೆಸ್ಟಿವ್ ಆರ್ಗ್ಯಾನ್ಗಳು ನಮ್ಗೆ ಗೊತ್ತಿಲ್ಲದೆ ಆಕ್ಟಿವ್ ಆಗಕ್ಕೆ ಶುರುವಾಗುತ್ತೆ ನಮ್ಮಲ್ಲಿ. ಸೊ ಜಠರಾಗ್ನಿ ಹೆಚ್ಚು ಉತ್ಪತ್ತಿ ಆಗುತ್ತೆ, ಡೈಜೆಷನ್ ಚೆನ್ನಾಗಾದಾಗ ಹಸಿವು ಚೆನ್ನಾಗಾಗುತ್ತೆ, ಅಪಟೈಟ್ ಜಾಸ್ತಿ ಆಗೋಕ್ಕೆ ಶುರುವಾಗುತ್ತೆ ನಮ್ಮಲ್ಲಿ. ಮಕ್ಕಳಲ್ಲಿ ಹಸಿವೇ ಇಲ್ಲ ಅಂದವರೆಲ್ಲ ಈ ಅಭ್ಯಾಸ ಮಾಡಿದ್ರೆ ಚೆನ್ನಾಗಿ ಹಸಿವಾಗಕ್ಕೆ ಸಹಾಯಕ್ಕೆ ಬರುತ್ತೆ. ಎರಡೂ ಕೈಯನ್ನ ಪೂರ್ತಿಯಾಗಿ ಬಿಡಿಸಿ ನಿಲ್ಲಿಸ್ಕೊಂಡು ನಿಧಾನಕ್ಕೆ ಪೃಷ್ಠ ಮೇಲಕ್ಕೆ ಹೋಲ್ಡ್. 1 2 3 4 5, drop, relax. ಈಗ ಇದರಲ್ಲೇನೆ ಇನ್ನೂ ಮುಂದುವರೆದ ಅಭ್ಯಾಸ, ಇದನ್ನ ಎಷ್ಟು ಹೊತ್ತು ಬೇಕಾದ್ರೂ ನಿಲ್ಲಿಸ್ಕೋಬಹುದು, ಇಳಿಸ್ಬೋದು. ಇನ್ನು ಹಾಗೆ ಮುಂದುವರೆದ ಅಭ್ಯಾಸ ಇದರಲ್ಲೇನೆ ಈ ರೀತಿಯಲ್ಲಿ ಉಯ್ಯಾಲೆ ರೀತಿಯಲ್ಲಿ ಎತ್ತಿ ಆಡಿಸ್ತೀವಿ, ಉಯ್ಯಾಲೆ ಹಾಗೆ ಮುಂದಕ್ಕೆ ಹಿಂದಕ್ಕೆ. ಸೊ ತೋಲಾಸನ ಅಂತ ಕರಿತೀವಿ. ತೋಲಕ್ ಅಂದ್ರೆ ಉಯ್ಯಾಲೆ, ತೋಲಾಸನ ಅಂತ ಕರಿತೀವಿ. ಈಗ ಅದೇ ರೀತಿ ಇದು ತುಂಬಾ ಇಷ್ಟಪಟ್ಟು ಮಕ್ಕಳು ಮಾಡುವಂತ ಅಭ್ಯಾಸ, ಉಯ್ಯಾಲೆ ರೀತಿ ಶರೀರವನ್ನ ತೂಗ್ಸೋದು. ಅವರು ಲೈಟ್ ವೆಯ್ಟ್ ಇದ್ದ ಮಕ್ಕಳಿಗಂತೂ ಬಹಳ ಸುಲಭವಾಗಿ ತೂಗ್ಸಕ್ಕೆ ಆಗತ್ತೆ. ಸೊ ಕೈಯನ್ನ ನೆಲಕ್ಕೆ ಇಟ್ಕೊಂಡಿರ್ತೀವಿ, ಅದೇ ರೀತಿ ಶರೀರ ಎತ್ಕೊಳ್ತೀವಿ, ಮುಂದಕ್ಕೆ ಹಿಂದಕ್ಕೆ ಮುಂದಕ್ಕೆ ಹಿಂದಕ್ಕೆ, ಸ್ವಲ್ಪ ಮಟ್ಟಿಗೆ, ತುಂಬಾ ಅಲ್ಲ, ತುಂಬಾ ಆಡಿಸಿದ್ರಿಂದ ಬ್ಯಾಲೆನ್ಸ್ ತಪ್ಪುತ್ತೆ. ಕಣ್ಣು ತೆರೆದೇ ಮಾಡಬೇಕು ಬ್ಯಾಲೆನ್ಸ್ ಮಾಡೋದ್ರಿಂದ. ವಾಪಸ್ ಹಾಗೆ ಶರೀರ ಎತ್ತಿ 1 2 3 4 5 6 7 8 9 10. ರಿಲ್ಯಾಕ್ಸ್. ಶರೀರವನ್ನ ಕೆಳಗೆ ಬಿಟ್ಟು ವಿಶ್ರಾಂತಿ. ಒಂದು ವೇಳೆ ಮೊದಲು ಮಾಡಿದವರಿಗೆ ಕೈಯಲ್ಲಿ ಏನಾದ್ರು ನೋವು ಬರ್ತಿದೆ, ಕ್ರಾಂಪ್ಸ್ ಆದಂಗಾಗಿದೆ ಅಂದ್ರೆ ಕೈಯನ್ನ ಚಾಚಿ ಸುತ್ತಿಸ್ಕೊಳ್ತಾ ಬರಬೇಕು. ಮಡಚಿ ಬಿಡಿಸಿ ಮಸಲಿಗೆ ಒಂದೆರಡು ಮೂವ್ಮೆಂಟ್ ಅನ್ನ ಕೊಟ್ರೆ ಹಾಯ್ ಅನ್ಸುತ್ತೆ. ಈಗ ಒಂದೊಂದಾಗಿ ಉಸಿರಾಟ ಜೊತೆಗೆ ಕಾಲುಗಳನ್ನ ಬಿಡಿಸಿ ಚಾಚ್ಕೊಳ್ತಾ ಬರಬೇಕು. ರಿಲ್ಯಾಕ್ಸ್. ತೊಡೆಯನ್ನ ಆಡಿಸಿ ವಿಶ್ರಾಂತಿ, ಹಾಗೆ ಪೂರ್ಣ ವಿಶ್ರಾಂತಿ. ಈ ಅಭ್ಯಾಸಗಳು ಇವೆಲ್ಲವೂ ಕೂತು ಮಾಡುವ ಹ್ಯಾಂಡ್ ಬ್ಯಾಲೆನ್ಸ್, Hip Balance ಅಭ್ಯಾಸವನ್ನ ನೋಡಿದ್ವಿ. ವಿಶೇಷವಾಗಿರುವ 4 ಅಭ್ಯಾಸವನ್ನ ಇವತ್ತು ನಾವು ಅರ್ಥಕೊಂಡ್ವಿ. ಇದೇ ರೀತಿ ವಿಶೇಷ ವಿಶೇಷ ಮುಂದಿನ ಅಭ್ಯಾಸಗಳನ್ನ ನೋಡೋದಕ್ಕೆ ಹೀಗೆ ನಮ್ಮ ಚಾನೆಲ್ನ ನೋಡ್ತಾ ಇರಿ. ಧನ್ಯವಾದಗಳು.